ಶ್ರೀ ಸದ್ಗುರು ಅಲ್ಲಿಪುರ ಮಹಾದೇವ ತಾತನವರ ಮೂಲ ಮಠ, ಸುವರ್ಣ ಘಾಟ್, ಅಲ್ಲಿಪುರ, Ballari. ಶ್ರೀ ಶ್ರೀ ಸದ್ಗುರು ಮಹಾದೇವ ತಾತನವರ 37ನೇ ವರ್ಷದ ಪುಣ್ಯಾರಾಧನೆ ಅಂಗವಾಗಿ ದಿನಾಂಕ 10 ಜನವರಿ 2025 ಶುಕ್ರವಾರ ಸಂಜೆ 4 ಗಂಟೆಗೆ ಮಹಾರಥೋತ್ಸವ ಜರುಗಲಿದೆ. ಮಹಾರಥೋತ್ಸವಕ್ಕೆ ಆಗಮಿಸುವಂತಹ ಭಕ್ತಾದಿಗಳಿಗೆ ಸಿದ್ಧತೆ.
ಮಠದ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷರಾಗಿರ್ತಕ್ಕಂಥ ಮತ್ತು ಟ್ರಸ್ಟ್ ಕಮಿಟಿಯವರೇ ಆಗಿರ್ತಕ್ಕಂಥ CHM Basavaraj sir ಇಂದಿನ ಒಂದು ಕಾರ್ಯಕ್ರಮ, ರಥೋತ್ಸವ ಕಾರ್ಯಕ್ರಮದ ಅಂಗವಾಗಿ ಎಲ್ಲ ವೀಕ್ಷಣೆ ಮಾಡಿ ಅದರ ಒಂದು ಯಶಸ್ಸಿಗೆ ಕಾರಣೀಭೂತರಾಗ್ತಾ ಇದ್ದಾರೆ. ಅವರು ತಮ್ಮ ಅನಿಸಿಕೆಯನ್ನು ಹೇಳ್ಬೇಕಾಗಿ ಕೇಳ್ಕೊಳ್ತಾ ಇದ್ದಾರೆ.
ಈ ವರ್ಷ ಚೆನ್ನಾಗಿ ನಡೀತೈತೆ, ಎಲ್ಲರ ಸಹಕಾರನೂ ಐತೆ. ನೀವು ಬನ್ನಿ, ನೋಡಿರಿ, ಆನಂದಿಸಿರಿ.
Right, thank you.
Shri Sadguru Mahadeva ತಾತನವರ 37ನೇ ವರ್ಷದ ಪುಣ್ಯಾರಾಧನೆ ಅಂಗವಾಗಿ ನಡೀತಕ್ಕಂಥ ಕಾರ್ಯಕ್ರಮಗಳು ನಾಳೆ ಪುರಾಣ ಮುಕ್ತಾಯ ಸಮಾರಂಭ ಇರುತ್ತದೆ. ಸಾಯಂಕಾಲ 6ರಿಂದ 8 ಗಂಟೆವರೆಗೆ ಪುರಾಣ ಇರುತ್ತೆ. ನಂತರ ಮುಕ್ತಾಯವನ್ನು 10ನೇ ತಾರೀಕು ಮಾಡಲಾಗುತ್ತದೆ. ಆದ್ದರಿಂದ ಸಾಯಂಕಾಲ 4:30ಗೆ ಶ್ರೀ ಸದ್ಗುರು ಮಹಾದೇವ ತಾತನ ಮಹಾರಥೋತ್ಸವ ಸಕಲ ವಾದ್ಯಗಳೊಂದಿಗೆ ನಡೆಯುತ್ತದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಸುಮಾರು ಭಕ್ತರು ಇದನ್ನು ಪ್ರಸಾದ ನಿಲಯ ಎಂದೇ ಕರೆಯಲು ಹೆಸರುವಾಸಿಯಾಗಿದೆ.
ಈ ವರ್ಷ ವಿಶೇಷವಾಗಿ ಒಂದು ಹೊಸ ತೇರನ್ನು 10ನೇ ತಾರೀಕು ಬೆಳಗ್ಗೆ 8 ಗಂಟೆಗೆ ಮಠದ ಆವರಣದಲ್ಲಿ ಎಳೆಯಲು ಕಮಿಟಿಯವರು ತೀರ್ಮಾನ ಮಾಡಿದ್ದಾರೆ. ಅದನ್ನು ಹಿರಿಯರು, ಮುತ್ಸದ್ದಿಗಳು, ತಾತನ ಪರಮ ಭಕ್ತರೆಂದೇ ಖ್ಯಾತಿ ಪಡೆದಿರ್ತಕ್ಕಂಥ ಶ್ರೀಯುತ ಶಾಮನೂರು ಶಿವಶಂಕರಪ್ಪನವರು ಅದನ್ನು ಕೊಡುಗೆಯಾಗಿ ನೀಡಿದ್ದಾರೆ.
ಉತ್ತಮ ಶುದ್ಧ ಸಮಾಜಕ್ಕೆ ಮುಂದಿನ ಪೀಳಿಗೆಯ ಚಿಂತಕರಿಗಾಗಿ ಸದಾ ನಿಮ್ಮ ಯೋಚನೆಗಳ ಪ್ರತಿಬಿಂಬವೇ BallariMedia. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ನೈಜ ಮಾಹಿತಿ ಪಡೆಯಿರಿ.